You won, no, ಅದು ನಾನು ಗುಡ್ ಗುಡ್. ಎವ್ರಿಬಡಿ ಪ್ಲೇಡ್ ಎಲ್ಲರೂ ಸಖತ್. ಇಲ್ಲ, ಇದು ಮಾಡಿದ್ರು.
ಒಳಗೆಲ್ಲ ಬಂದ್ರು. ಬನ್ನಿ ಬನ್ನಿ, ಫಸ್ಟ್ ಬನ್ನಿ, ಫಸ್ಟ್ ಬನ್ನಿ, ನಡಿ ನಡಿ, ಫಸ್ಟ್ ನಡಿ.
ಹೀರೋ ಹೀರೋಯಿನ್ ಅವ್ರಿಗೆ ಲವರ್ಗಳನ್ನ ಹುಡುಕೊಂಡು ಹೋಗ್ತಾರೆ, ಒಬ್ರಿಗೊಬ್ರು ಸಪೋರ್ಟ್
ಬ್ರೋ, ಹಿಂದೆ ಬನ್ನಿ, ಗಿಂಬಲ್ ಒಂಚೂರು.
ಹಾಂ, ಗುಡ್.
ಆದ್ರೆ ಅಲ್ಲೊಂದು ವಿಷಯ ಗೊತ್ತಾಗುತ್ತೆ, ಅದೇನು ಅಂತ ಸಿನಿಮಾದಲ್ಲೇ ನೋಡಿ.
ರಿಕವರಿಂಗ್.
ನೋಡಿದ್ರ ಎಲ್ಲಿ ಬಿಟ್ಕೊಡ್ತಾರೆ. ನನಗೆ ಇಬ್ಬರಿಗೂ ಧನ್ಯವಾದಗಳು. Thank you so much. ನಿಮ್ಮಿಬ್ಬರಿಗೂ all the best.
Thank you, thank you.
Thank you. So ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಳಿದ ಹಾಗೆ ಎಲ್ಲಾ ಹಾಡುಗಳು ಲವ್ಮಯವಾಗಿದೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿ ಇಟ್ಟು ಬಂದಿರುವಂತಹ ನಮ್ಮೆಲ್ಲರ ಪ್ರೀತಿಯ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರಿಗೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಹಾಗೆಯೇ ನಮ್ಮ Bigg boss ಸೀಸನ್ 10 ನ ವಿನ್ನರ್, ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತಹ ನಮ್ಮ ಹುಡುಗ karthik ಅವರು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಆತ್ಮೀಯವಾದಂತಹ ಸ್ವಾಗತ. ಈಗ ಸಿನಿಮಾದಲ್ಲಿ ಇನ್ನೊಂದು ಸೂಪರ್ ಹಿಟ್ ಹಾಡಿದೆ, ಗುರು ಗುರುಗು ಅಂತ. ಹೇಗಿದೆ ನೀವೇ ನೋಡಿ ಹಾಡು.
ಬನ್ನಿ ಬನ್ನಿ, ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ.
ಬನ್ರಿ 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 ಬನ್ರಿ.